ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ನರಮೇಧ ಖಂಡಿಸಿ ಸನಾತನ ಹಿಂದೂ ಸಂಘಟನೆಯಿಂದ ಚಿಂತಾಮಣಿಯಲ್ಲಿ ಬೃಹತ್ ಪ್ರತಿಭಟನಾ ರ‍್ಯಾಲಿ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಕಳೆದ ಏಪ್ರಿಲ್ ಇಪ್ಪತ್ತೇಳರಂದು ನಡೆದ ಹಿಂದೂಗಳ ಮೇಲಿನ ನರಮೇಧವನ್ನು ಖಂಡಿಸಿ ಚಿಂತಾಮಣಿಯ ಸನಾತನ ಸೇವಾ ಸಂಘದ ವತಿಯಿಂದ ಇಂದು ನಗರದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿದರು. ಚಿಂತಾಮಣಿ ನಗರದ ಚಂದ್ರಶೇಖರ ಆಜಾದ್ ಚೌಕದಲ್ಲಿರುವ ಶ್ರೀ ಹರಿಹರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಜಮಾವಣೆಗೊಂಡ ಪ್ರತಿಭಟನಾಕಾರರು ವಿವಿಧ ಭಿತ್ತಿಪತ್ರಗಳನ್ನು ಮತ್ತು ಭಗವಾ ಧ್ವಜಗಳನ್ನು ಮತ್ತು ರಾಷ್ಟ್ರಧ್ವಜವನ್ನು ಹಿಡಿದು ನಗರದಲ್ಲಿ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿದರು. ಪ್ರತಿಭಟನಾ ರ್ಯಾಲಿ ಚಿಂತಾಮಣಿ ನಗರದ ಆಜಾದ್ ಚೌಕದಿಂದ ಹೊರಟು ಎಂಜಿ ರಸ್ತೆಯ ಪಿಸಿಆರ್ ಕಾಂಪ್ಲೆಕ್ಸ್ ವೃತ್ತ, ಚೇಳೂರು ವೃತ್ತ, ಬೆಂಗಳೂರು ವೃತ್ತ, ಮಾರುತಿ ವೃತ್ತ, ಗಜಾನನ ವೃತ್ತದ ಮೂಲಕ ವಾಪಸ್ಸಾಗಿ ಆಜಾದ್ ಚೌಕದಲ್ಲಿರುವ ಶ್ರೀ ಹರಿಹರೇಶ್ವರ ಸ್ವಾಮಿ ದೇವಾಲಯಕ್ಕೆ ವಾಪಸ್ ತೆರಳಿತು. ಇನ್ನು ಆಜಾದ್ ಚೌಕದಲ್ಲಿ ಮೃತರಿಗೆ ಶ್ರದ್ಧಾಂಜಲಿ ಸಹ ಸಲ್ಲಿಸಲಾಯಿತು. ನಂತರ ಪೈಶಾಚಿಕ ಕೃತ್ಯವನ್ನು ಖಂಡಿಸಿ ಮಾತನಾಡಿದ ಹಲವಾರು ಮುಖಂಡರು, ದಾಳಿಯ ವೇಳೆ ಧರ್ಮವನ್ನು ಕೇಳಿ ಗುಂಡಿಕ್ಕಿ ಕೊಲ್ಲಲಾಗಿದೆ. ಅಲ್ಲಿಗೆ ಹೋಗಿದ್ದ ಪ್ರವಾಸಿಗರ ಹಣೆಗೆ ಗನ್ನಿಟ್ಟು ಧರ್ಮ ಕೇಳಿದಾಗ ಅವರ ಧೈರ್ಯದಿಂದ ಹಿಂದೂ ಎಂದು ಹೇಳಿದ್ದಾರೆ. ಪ್ರಾಣ ಬಿಟ್ಟರೂ ಧರ್ಮ ಬಿಡಲಿಲ್ಲ ಎಂದ ಅವರು, ಉಗ್ರರು ಹಾಗೂ ಉಗ್ರರಿಗೆ ಕುಮ್ಮಕ್ಕು ನೀಡುತ್ತಿರುವ ಪಾಕಿಸ್ತಾನದ ವಿರುದ್ಧ ತೀವ್ರ ಆಕ್ರೋಶ ಸಹ ವ್ಯಕ್ತಪಡಿಸಿದರು. ದೇಶದ ನಾನಾ ಭಾಗಗಳಿಂದ ಜನರು ಕಾಶ್ಮೀರ ಪ್ರವಾಸಕ್ಕೆ ಹೋಗುತ್ತಿದ್ದಾರೆ. ಇದರಿಂದ ಅಲ್ಲಿನ ವ್ಯಾಪಾರಿಗಳಿಗೆ ಉತ್ತಮ ವ್ಯಾಪಾರವಾಗುತ್ತಿದೆ. ಆ ಹಣವನ್ನು ಭಯೋತ್ಪಾದನೆಗೆ ಬಳಸಲಾಗುತ್ತಿದೆ. ಈ ಕುರಿತು ಹಿಂದೂ ಬಾಂಧವರು ಎಚ್ಚರ ವಹಿಸಬೇಕು. ವ್ಯಾಪಾರ ಮಾಡುವಾಗಲೂ ವಿವೇಚನೆಯಿಂದ ನಡೆದುಕೊಳ್ಳಬೇಕು ಎಂದು ಹೇಳಿದರು.
ಪಹಲ್ಗಾಮ್ನಲ್ಲಿ ಏಕಾಏಕಿ ಎಂಟು ಜನ ಉಗ್ರರು ಪ್ರವಾಸಿಗರ ಮೇಲೆ ದಾಳಿ ಮಾಡಿದರು. ದಾಳಿ ಮಾಡುವ ಮೊದಲು ಧರ್ಮ ಕೇಳಿ ಹಿಂದೂಗಳನ್ನು ಹುಡುಕಿ ಹೊಡೆದಿದ್ದಾರೆ ನಪುಂಸಕ ಉಂಗ್ ಉಗ್ರರು. ಈಗ ಪ್ರತಿಯೊಬ್ಬರಿಗೂ ಕಾಶ್ಮೀರಕ್ಕೆ ಹೋಗುವ ಅವಕಾಶ ಇದೆ. ಎಲ್ಲರೂ ಅಲ್ಲಿಗೆ ಹೋಗಿ ನಾವು ಅದೇ ರೀತಿ ಹುಡುಕಿ ಹುಡುಕಿ ಹೊಡೆಯಬೇಕು. ಅಲ್ಲಿನ ನಮ್ಮವರನ್ನು ಹುಡುಕಿ ನಾವು ಅವರೊಂದಿಗೆ ವ್ಯಾಪಾರ ಮಾಡಬೇಕು. ಇದರಿಂದ ಹಣ ಸಹ ದುರುಪಯೋಗ ಆಗುವುದಿಲ್ಲ ಎಂದು ಪ್ರತಿಭಟನಾಕಾರರು ವಿವರಿಸಿದರು. ಇನ್ನು ಪ್ರತಿಭಟನಾ ರ್ಯಾಲಿಯಲ್ಲಿ ಬಿಜೆಪಿ, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಬಿಜೆಪಿ ಯುವ ಮೋರ್ಚಾ ಸೇರಿದಂತೆ ಇತರೆ ಸಾರ್ವಜನಿಕರು ಮತ್ತಿತರರು ಭಾಗವಹಿಸಿದ್ದರು.
ನೆನಪಿದೆಯಾ? ಇಪ್ಪತ್ತು ಲಕ್ಷ, ಟೂ ಮಿಲಿಯನ್, ಇಪ್ಪತ್ತು ಲಕ್ಷ ಜನರ ಮಾರಣ ಹೋಮ ಆಗಿದೆ ಪಾಕಿಸ್ತಾನದಲ್ಲಿ. ಅದರ ಹಿಂದೆ ನಡೆದಿದ್ದು ಹಾಗಿದ್ರೆ ಗೋರಿ ಮಹಮ್ಮದ್, ಗಜ್ನಿ ಮಹಮ್ಮದ್, ಚೆಂಗೇಸ್ ಖಾನ್, ತೈಮೂರ್ ಲ್ಯಾಂಗ್, ಬಕ್ತಿಯಾರ್ ಖಿಲ್ಜಿ ಇವರೆಲ್ಲ ಮಾಡಿದ್ದೇನು? ಅವರೆಲ್ಲ ಮಾಡಿದ್ದು ಅದೇ ಹಿಂದೂಗಳ ಕಗ್ಗೊಲೆ, ಹಿಂದೂಗಳನ್ನೇ ಕಗ್ಗೊಲೆ ಮಾಡಿದ್ದು, ಹಿಂದೂ ದೇವಸ್ಥಾನಗಳನ್ನೇ ಅವರು ಚೂರ್ ಚೂರ್ ಮಾಡಿದ್ದು, ಹಾಗೆ ಹಿಂದೂ ಸ್ತ್ರೀಯರನ್ನೇ ಅವರು ಪೀಡಿಸಿದ್ದು, ಹಿಂದೂ ತರುಣರನ್ನೇ ಅವರು ಕೊಂದಿದ್ದು. ಇದೆಲ್ಲವೂ ಉಗ್ರವಾದವೇ. ಬಹುಶಃ ಪ್ರಪಂಚಕ್ಕೆ ಇದು ಒಂದು ದೊಡ್ಡದಾದಂಥ ಶಾಪ, ಇಡೀ ಪ್ರಪಂಚಕ್ಕೆ. ಅದಕ್ಕೆ ನೋಡಿ, ಇವತ್ತು ಭಾರತದ ಈ ಒಂದು ಉಗ್ರವಾದಿಗಳ ವಿರುದ್ಧವಾದ ಈ ಹೋರಾಟಕ್ಕೆ ಇಡೀ ಜಗತ್ತು ಕೈ ಜೋಡಿಸ್ತಾ ಇದೆ. ಅಮೆರಿಕ ನಾವು ನಿಮ್ ಜೊತೆಗಿದ್ದೀವಿ ಅಂತ ಹೇಳ್ತಾ ಇದೆ, ರಷ್ಯಾ ನಾವು ನಿಮ್ ಜೊತೆಗಿದ್ದೀವಿ ಅಂತ ಹೇಳ್ತಾ ಇದೆ. ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡರ ಘಟನೆ ನೆನಪು ಮಾಡ್ತೀನಿ. ತೊಂಬತ್ಮೂರರಲ್ಲಿ ಮುಂಬೈಯಲ್ಲಿ ಬಾಂಬ್ ಸ್ಫೋಟನೆ, ಒಂಬತ್ತು ಕಡೆ ಬಾಂಬ್ ಸ್ಫೋಟನೆ ಆಯ್ತು. ಆಗ ಬಾಬ್ರಿ ಕಟ್ಟಡ ಬಿದ್ದಿತ್ತು. ಅದರ ವಿರುದ್ಧವಾಗಿ ದಾವೂದ್ ಇಬ್ರಾಹಿಂ ಗ್ಯಾಂಗ್ ಸುಮಾರು ಒಂಬತ್ತು ಕಡೆ ಬಾಂಬ್ ಸ್ಫೋಟಗಳನ್ನು ಮಾಡಿ ನೂರ ಅರವತ್ತೆರಡು ಜನ ಸತ್ತಿದ್ರು, ನಾಲ್ಕು ನೂರು ಜನ ಗಾಯಗೊಂಡಿದ್ರು. ಅದರ ನಂತರ ಎರಡ್ ಸಾವಿರದ ಎಂಟರಲ್ಲಿ ಮುಂಬೈಯಲ್ಲಿ ತಾಜ್ ಹೋಟೆಲ್ ಮೇಲೆ ಬಾಂಬು ಅವರು ಹತ್ತು ಜನ ಪಾಕಿಸ್ತಾನದ ಕಡೆಯಿಂದ ಬಂದು ಮಾರಣ ಹೋಮ ಮಾಡಿದ್ರು. ನೂರ ಅರವತ್ತು ಜನ ಸತ್ರು, ಸುಮಾರು ಇನ್ನೂರು ಸಂಖ್ಯೆಯ ಗಾಯಾಳುಗಳು ಉಂಟಾದರು. ಈ ಎಲ್ಲದರ ವಿರುದ್ಧ ಹೋರಾಟ ನಡೀತಾ ಇದೆ. ಕೊಲೆ ಮಾಡಿರುವಂತದ್ದು.
ಕೇವಲ ಹಿಂದೂಗಳನ್ನೇ ಗುರಿಯಾಗಿಸಿ ಮಾಡಿರುವಂಥದ್ದು. ಇದನ್ನ ನಾವು ಖಂಡಿಸಬೇಕು. ಈ ರೀತಿ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು. ಸುದೈವವಶಾತ್ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಕೇಂದ್ರ ಸರ್ಕಾರ ಬಹಳ ಇದಕ್ಕೆ ಪೂರಕವಾಗಿದೆ ಮತ್ತು ಈ ಉಗ್ರವಾದಿಗಳನ್ನ ಮಟ್ಟ ಹಾಕ್ಲಿಕ್ಕೆ ಅವರು ಕೂಡ ಪ್ರತಿಜ್ಞೆ ಮಾಡಿದ್ದಾರೆ. ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಈ ಉಗ್ರವಾದಿಗಳು, ಇವರಿಗೆ ಬೆಂಬಲ ಕೊಡ್ತಾ ಇರ್ತಕ್ಕಂಥ ಜನರು ಅವ್ರು ಎಲ್ಲೇ ಇರಲಿ, ಇವರನ್ನ ಬೇಟೆ ಆಡ್ತೀವಿ, ಇವರಲ್ಲಿ ಇವರನ್ನ ಮಣ್ಣಲ್ಲಿ ಮಣ್ಣು ಮಾಡೋವರೆಗೂ ಬಿಡುವುದಿಲ್ಲ ಎಂಬತಕ್ಕಂಥ ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಏನ್ ಮಾಡಬೇಕು? ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ನಾವು ಬಲವನ್ನು ಕೊಡಬೇಕು, ನಾವು ಬೆಂಬಲವನ್ನ ಕೊಡಬೇಕು. ಕೊಡೋಣ ಅಲ್ವಾ? ಆ, ನಮ್ಮ ಕೇಂದ್ರ ಸರ್ಕಾರಕ್ಕೆ ನಿರ್ದಾಕ್ಷಿಣ್ಯ ಉಗ್ರವಾದಿಗಳ ವಿರುದ್ಧವಾಗಿ ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳೋದಕ್ಕೋಸ್ಕರ ಅವರಿಗೆ ನಾವು ಬೆಂಬಲವನ್ನು ಕೊಡೋಣ. ಇನ್ನು ಕೊನೆಯದಾಗಿ, ಇಷ್ಟೆಲ್ಲ ಯಾಕೆ ಸಮಸ್ಯೆಗಳು? ಈಗ ಅಲ್ಪಸಂಖ್ಯಾತರು ಬರ್ತಕ್ಕಂಥದ್ದು, ಬಹುಸಂಖ್ಯಾತರನ್ನ ಒಡೆಯುವಂಥದ್ದು, ಬಹುಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡುವಂಥದ್ದು ಯಾಕೆ? ಇದು ಹಿಂದೂ ಸಮಾಜದ ನಿಜವಾದಂತಹ ಸಮಸ್ಯೆ. ಹಿಂದೂ ಸಮಾಜದಲ್ಲಿ ಒಗ್ಗಟ್ಟಿನ ಕೊರತೆ ಯಾಕೆ? ನಮ್ಮ ನಮ್ಮಲ್ಲೇ ಒಂದು ವಿಭಜನೆ, ಜಾತೀಯತೆ. ಹೀಗಾಗಿ ಈ ಸಮಸ್ಯೆಯಿಂದ ನಾವು ಹೊರಗಡೆ ಬರಬೇಕು. ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಹಿಂದೂ ಸಮಾಜ ಒಂದಾದರೆ ಮಾತ್ರ ಶಕ್ತಿ. ಯೂನಿಯನ್ is strength. ಒಗ್ಗಟ್ಟಿನಲ್ಲಿ ಬಲ ಇರುತ್ತೆ. ಎಲ್ಲ ನಾವು ಜಾತಿ ಭೇದವನ್ನ ಮರೆತು ನಮ್ಮ ಎಲ್ಲ ಸಂಪ್ರದಾಯಗಳು ಮನೆಯಲ್ಲಿ ಇಟ್ಕೊಳ್ಳೋಣ. ದೇಶದ ವಿಚಾರ ಬಂದಾಗ ಎಲ್ಲರೂ ಕೂಡ ಒಂದುಗೂಡಿದರೆ ಮಾತ್ರ ನಮಗೆ ಶಕ್ತಿ ಬರುತ್ತೆ. ಆದ್ದರಿಂದ ಆ ದಿಕ್ಕಿನಲ್ಲಿ ನಾವೆಲ್ಲ ಯೋಚನೆ ಮಾಡಬೇಕು.
ಏನೋ ಡೌಟ್ ಇದೆ ನಿಮ್ಗೆ ಯಾರಿಗಾದ್ರು? ಇದೇ ಡೌಟ್ ಇದೆ ಯಾರಿಗಾದ್ರೂ ಇಲ್ಲಿ? ಆದ್ರೆ ಕೆಲವರು ನಮ್ಮ ದೇಶದಲ್ಲಿ ಇದು ಟೆರರಿಸ್ಟ್ಗಳ ಆಕ್ಟಿವಿಟೀಸ್ ಅಲ್ಲ, ಮೋದಿಯ ಕೈವಾಡ ಅಂತ ಹೇಳುವಂತವ್ರು ನಮ್ಮಲ್ಲೇ ಇದ್ದಾರೆ, ಹುಚ್ಚರು ಎರಡನೇವರು. ಇನ್ನೂ ಕೆಲವರು ಇದ್ದಾರೆ, ಹಿಂದೂ ಮುಸಲ್ಮಾನರ ಜೊತೆಯಲ್ಲಿ ಹಿಂದೂಗಳಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀರಾ, ಅದರ ಒಂದು ಪ್ರತಿಫಲ ಅಂತ ಹೇಳ್ಬಿಟ್ಟು ಒಬ್ಬ ಭಾರತೀಯ ಅಳಿಯ ಒಬ್ಬ ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ಉಗ್ರವಾದಿಗಳು ಬಂದು ಗನ್ನು ತೆಗೆದುಕೊಂಡು ಫಟ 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 ಅಂತ ಹೊಡಿತಾ ಇದ್ರು ಸಹ ಅವ್ರಿಗೆ ಪ್ರೀತಿ ತೋರಿಸಿ, ಮೊಹಬ್ಬತ್ಗೆ ದುಕಾನ್ ಓಪನ್ ಮಾಡಿ ಅಂತ ಹೇಳ್ತಾರೆ. ಇದು ಬೇಕಾ? ಅವ್ರಿಗೆ ಪ್ರೀತಿ ಕೊಡ್ಬೇಕಾ? ಅವ್ರಿಗೆ ಅವ್ರ ಗುಂಡ ಕೊಡಕ ವಾಪಸ್ ಅವ್ರಿಗೆ ಏನ್ ಕೊಡ್ಬೇಕು ಉಗ್ರವಾದಿಗಳಿಗೆ? ಉಗ್ರವಾದಿಗಳಿಗೆ ಅವರ ಗುಂಡು ಕಲ್ಲು ಎಸೆದ್ರೆ ಕಲ್ಲಲ್ಲ ಉತ್ತರ ಕೊಡ್ಬೇಕಾಗತ್ತೆ. ಉಗ್ರವಾದಿಗಳು ಹೇಳ್ತಾರಲ್ಲ, ನಾವು ನಿಮ್ಗೆ ಗುಂಡು ಹೊಡಿತೀವಿ ಅಂತಂದ್ರೆ I love you ಅಂತ ಲೆಟರ್ ಕೊಡಕ್ಕಾಗತ್ತಾ? ಅಥವಾ ಒಂದು ಹೂ ರೋಸ್ ಕೊಡಕ್ಕಾಗತ್ತೇನ್ರಿ? ಕೊಡಕ್ಕಾಗತ್ತಾ? ಇಲ್ಲ ತಾನೆ? ಸೊ ಇಂಥ ಮನೋಭಾವದಂತ ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ಇದ್ದಾರೆ. ನಮ್ಮನ್ನ ಹೊಡೆಯುವಂತ, ತ- ದಿಕ್ಕನ್ನು ತಪ್ಪಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡುವಂತ ಪಕ್ಷಗಳು ಇದ್ದಾರೆ. ಆದರೆ ನಾನು ಒಂದು ವಿಚಾರದಲ್ಲಿ ಹೇಳ್ತೀನಿ ರೀ, ನಮ್ಮ ದೇಶದಲ್ಲಿ ಕೆಲವು ವಿರೋಧ ಪಕ್ಷಗಳು ಇದ್ದಾರೆ. ಇವೆಲ್ಲವೂ ಸಹ ಸರ್ವೇ ಸಾಮಾನ್ಯ. ಇದ್ರ ಬಗ್ಗೆ ಜಾಸ್ತಿ ಕೆಡ್ಸ್ಕೋಬೇಡಿ. ಸತ್ತಿರೋ ಸ್ವಲ್ಪ ಜನ, ಇನ್ನೂ ಸಹ ಬಹಳ ಜನ ಇದಾರೆ ಅಂತ ಮನ್ಸಲ್ಲಿ ಅನ್ಕೊಂಡವರು ಹೇಳ್ತಾರಂತವ್ರು ಬಹಳ ಜನ ಇದ್ದಾರೆ ಇದರಲ್ಲಿ. ಸೊ ಹಾಗಾಗಿ ಹಿಂದೂಗಳ ಪ್ರಾಣ ಅಥವಾ ಭಾರತೀಯರ ಪ್ರಾಣ, ಪರ್ಟಿಕ್ಯುಲರ್ ಹಿಂದೂಗಳ ಪ್ರಾಣ ಅಂತಂದ್ರೆ ಕೇವಲ ಆಗೋಗ್ತಾ ಇದೆ, ಎಲ್ರಿಗೂ ಕೇವಲ ಆಗೋಗ್ತಾ ಇದೆ. ಇದನ್ನ ಅವ್ರಿಗೆ ನಾವು ತಿಳಿಸ್ಬೇಕಾಗತ್ತೆ. ನಾವು ಇನ್ನು ಮುಂದೆ ಕೇವಲವಾಗೋಕ್ ಬಿಡೋದಿಲ್ಲ. ನಾವು ಉಗ್ರರ ಜೊತೆ ಖಂಡಿತವಾಗಿ ಮೆಟ್ಟಿ ನಿಂತ್ಕೊಂತೀವಿ, ನಾವು ಅವರ ಜೊತೆ ಹೋರಾಟ ಮಾಡ್ತೀವಿ ಅಂತ ಹೇಳ್ಬೇಕಾಗುತ್ತೆ. ಮತ್ತೆ ತಪ್ಪು ಮಾಹಿತಿಗಳನ್ನ ನಾವು ಹೇಳ್ತಾ ಇದ್ರ, ತಪ್ಪು ಮಾಹಿತಿಗಳು.